ಓಂ ಹ್ರೀಂ ಶೀಂ ಓಂ ನಮೋ ಭಗವತಿ ಕಾತ್ಯಯದು ಇದಂ ನಮ ಓಂ ಹ್ರೀಂ ಶೀಂ ಓಂ ನಮೋ ಭಗವತಿ ಕಾತ್ಯಯದು ನಮ ಓಂ ಹೀಂ ಓಂ ನಮೋ ಭಗವತಿ ಕಾತ್ಯಯದು ಇಮ ಓಂ ಹ್ರೀಂ ಶೀಂ ಓಂ ನಮೋ ಭಗವತಿ ಕಾತ್ಯಯದು ಇಮ

ಓಂ ಹ್ರೀಂ ಶ್ರೀಂ ಓಂ ನಮೋ ಭಗವತಿ ಕಾತ್ಯಾಯಿನಿ ಕಾತ್ಯಯದು ಇದಂ ನಮ ಓಂ ಹ್ರೀಂ ಶ್ರೀಂ ಓಂ ನಮೋ ಭಗವತಿ ಕಾತ್ಯಾಯಿನಿ ಕಾತ್ಯಯದು ಇದಂ ನಮ ಓಂ ಹೀ ಶ್ರೀಂ ಓಂ ನಮೋ ಭಗವತಿ ಕಾತ್ಯಾಯಿನಿ ಇದಂ ನಮ ಓಂ ಹ್ರೀಂ ಶ್ರೀಂ ಓಂ ನಮೋ ಭಗವತಿ ಕಾತ್ಯಾಯಿನಿ ಕಾತ್ಯಯದು ಇದಂ ನಮ

ಓಂ ಹ್ರೀಂ ಶೀಂ ಓಂ ನಮೋ ಭಗವತಿ ಕಾತ್ಯಯದು ಇದಂ ನಮ ಓಂ ಹ್ರೀಂ ಶೀಂ ಓಂ ನಮೋ ಭಗವತಿ ಕಾತ್ಯಯದು ಹ್ರೀ ಶೀಂ ಓಂ ನಮೋ ಭಗವತಿ ಕಾತ್ಯಯದು ಇದ ನಮ ಓಂ ಹ್ರೀಂ ಶೀಂ ಓಂ ನಮೋ ಭಗವತಿ ಕಾತ್ಯಯದು ಇದ ನಮ

ஓம் ஸ்ரீம் ஓம் நமோவீ காத்தியூர் இதம் நம ஹ்ம் ஓம் நமோ துர்காயை காயர் நமம ஓம் ஹ்ரீம் ஸ்ரீம் ஓம் நமோ துர்காயை காயா நமம ஓம் ஸ்ரீம் ஓம் நமோ பகவீ துர்காயை இதம் நமம ಓಂ ಹ್ರೀಂ ಶ್ರೀಂ ಓಂ ನಮೋ ಭಗವತಿ ಕಾತ್ಯಯದು ಇದಂ ನಮಮ ಓಂ ಹ್ರೀಂ ಶ್ರೀಂ ಓಂ ನಮೋ ಭಗವತಿ ಕಾತ್ಯಯದು ಇದಂ ನಮಮ ಓಂ ನಮೋ ಭಗವತಿ ಇದಂ ನಮಮ ಓಂ ಹ್ರೀಂ ಶ್ರೀಂ ಓಂ ನಮೋ ಭಗವತಿ ಕಾತ್ಯಯದು ಇದಂ ನಮಮ ॐ ह्रीं श्रीं ॐ नमो भगवती दुर्गायै इदं नम ॐ ह्रीं श्रीं ॐ नमो भगवती कात्यायनी दुर्गायै इदं नम ॐ ह्रीं श्रीं ॐ नमो भगवति कात्यायनी दुर्गायै इदं नम ॐ ह्रीं श्रीं ॐ नमो भगवति कात्यायनी दुर्गायै इदं नम

इदं नम ॐ ह्रीं श्रीं ॐ नमो भगवती कात्यायनी दुर्गायै इदं नम ॐ ह्रीं श्रीं ॐ नमो भगवती कात्यायनी दुर्गायै इदं नम ॐ ह्रीं श्रीं ॐ नमो भगवती कात्यायनी दुर्गायै इदं नमः ॐ ह्रीं श्रीं ॐ नमो भगवती दुर्गायै इदं नम

ಓಂ ಹ್ರೀಂ ಶೀಂ ಓಂ ನಮೋ ಭಗವತಿ ಕಾತ್ಯಯದು ಹ್ರೀ ಶೀಂ ಓಂ ನಮೋ ಭಗವತಿ ಕಾತ್ಯಯದು ಇದಂ ನಮ ಓಂ ಹ್ರೀಂ ಶೀಂ ಓಂ ನಮೋ ಭಗವತಿ ಕಾತ್ಯಯದು ಹ್ರೀ ಶೀಂ ಓಂ ನಮೋ ಭಗವತಿ ಕಾತ್ಯಯದು ಇದ ನಮ ॐ ह्रीं श्रीं ॐ नमो भगवती कात्यायनी दुर्गायै इदं नम ॐ ह्रीं श्रीं ॐ नमो भगवती कात्यायनी दुर्गायै इदं नम ॐ ह्रीं श्रीं ॐ नमो भगवती कात्यायनी दुर्गायै इदं नम ॐ ह्रीं श्रीं ॐ नमो भगवती कात्यायनी दुर्गायै इदं नमो

ಓಂ ಹ್ರೀಂ ಶೀಂ ಓಂ ನಮೋ ಭಗವತಿ ಕಾತ್ಯಯದು ನಮ ಓಂ ಹ್ರೀಂ ಶೀಂ ಓಂ ನಮೋ ಭಗವತಿ ಕಾತ್ಯಯದು ಇದಂ ನಮ ಓಂ ಹ್ರೀಂ ಶೀಂ ಓಂ ನಮೋ ಭಗವತಿ ಕಾತ್ಯಯದು ಇದ ನಮ ಓಂ ಹ್ರೀಂ ಶೀಂ ಓಂ ನಮೋ ಭಗವತಿ ಕಾತ್ಯಯದು ಇದ ನಮ